ನಮ್ಮ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಜ ಮಹಾರಾಜರ ಕಾಲದಲ್ಲಿ ಜನರಿಗೆ ಅನುಕೂಲವಾಗಲೆಂದು ಕೆರೆ ಬಾವಿಗಳನ್ನು ಕಟ್ಟಿಸುತ್ತಿದ್ದುದು ಸಾಮಾನ್ಯ. ಅಂತಹ ನೀರಿನ ಮೂಲಗಳ ನಾನಾ ಕುರುಹುಗಳು ಇಂದಿಗೂ ಇತಿಹಾಸ ಪುಟಗಳಲ್ಲಿ ಜೀವಂತವಾಗಿ ಬಿಟ್ಟಿವೆ. ಕೇವಲ ಜೀವಂತ ಮಾತ್ರವಲ್ಲ, ಇಂದಿಗೂ ಇತಿಹಾಸವನ್ನ ಸಾರಿ ಹೇಳುವ ರಮ್ಯ ಮನೋಹರದಾಯಕ ನೋಟದಿಂದಲೂ ಜನರನ್ನ ತನ್ನತ್ತ ಆಕರ್ಷಿಸುತ್ತಾ ನಿಂತಿವೆ. ಅಂತಹ ಪುರಾಣ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದು ಇವತ್ತಿನ ಸಂಚಿಕೆಯ ಪ್ರಮುಖ ಕೇಂದ್ರ ಬಿಂದುವಾಗಿರುವ ಸೂಳೆಕೆರೆಯ ಬಗ್ಗೆ. ಈ ಹೆಸರು ಕೇಳಿದಾಕ್ಷಣ ಒಂದೊಂದು ಕಥೆಗಳು ನಮ್ಮ ತಲೆಯೊಕ್ಕಿ ಬಿಡ್ತಾವೆ. ಅದು ಮನುಷ್ಯನ ಸಹಜ ಗುಣ. ಆದರೆ ಈ ಕೆರೆಯ ಹಿಂದಿನ ಇತಿಹಾಸವನ್ನೊಮ್ಮೆ ಗಮನಿಸಿದಾಗ ಅದು ನಿಜಕ್ಕೂ ನಮ್ಮೆಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡುತ್ತೆ. ಅಷ್ಟಕ್ಕೂ ಈ ಕೆರೆಗೆ ಈ ಹೆಸರು ಬಂದಿದ್ದಾದ್ರೂ ಹೇಗೆ? ಯಾಕಾಗಿ ಇಡೀ ಏಷ್ಯಾದಲ್ಲಿಯೇ ಸುಪ್ರಸಿದ್ಧವಾಯಿತು? ಈ ಕೆರೆಗೆ ಆ ಹೆಸರು ಬಂದಿರುವುದರ ಹಿಂದಿನ ರೋಚಕ ಕಥೆಯಾದರೂ ಏನು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಕೆರೆ ಎನಿಸಿರುವ ಈ ಕೆರೆಯ ಹೆಸರು ಸೂಳೆಕೆರೆ ಅಂತ. ಇದನ್ನ ಶಾಂತಿ ಕೆರೆ ಅಂತಲೂ ಕರೆಯಲಾಗತ್ತೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವ ಸೂಳೆಕೆರೆಯು ಮಳೆಗಾಲದಲ್ಲಂತೂ ಪ್ರವಾಸಿಗರನ್ನ ಕೈಬೀಸಿ ಕರೆಯತ್ತೆ. ಅಷ್ಟಕ್ಕೂ ಯಾವಾಗ ಈ ಕೆರೆ ನಿರ್ಮಾಣವಾಯಿತು, ಕಟ್ಟಿಸಿದ್ದಾದ್ರೂ ಯಾರು ಅನ್ನೋ ಸಂಗತಿಯನ್ನೊಮ್ಮೆ ಕೆದಕಿದಾಗ ಅದು ನಮ್ಮನ್ನ ಸುಮಾರು 11ನೇ ಶತಮಾನಕ್ಕೆ ಕೊಂಡೊಯ್ಯುತ್ತೆ. ಸೋಜಿಗದ ಸಂಗತಿ ಎಂದ್ರೆ ಈ ಕೆರೆಯನ್ನ ಕಟ್ಟಿಸಿದ್ದು ರಾಜಕುಮಾರಿ ಶಾಂತಲಾದೇವಿ. ಓರ್ವ ರಾಜಕುಮಾರಿ ನಿರ್ಮಿಸಿದಳೆಂದ್ರೆ ಸೂಳೆಕೆರೆ ಎಂದು ಕರೆಯೋದ್ಯಾಕೆ? ಈ ಹೆಸರಿನ ರಹಸ್ಯವಾದ್ರೂ ಏನು ಅನ್ನೋ ಕಥೆಯನ್ನ ಗಮನಿಸಿದ್ರೆ, ಸರ್ಕಾರಿ ದಾಖಲೆಗಳ ಪ್ರಕಾರ ಶಾಂತಿ ಸಾಗರ ಎಂದು ಕರೆಸಿಕೊಳ್ಳುವ ಸೂಳೆಕೆರೆಗೆ ಆ ಹೆಸರು ಬಂದಿದ್ದು ಹೇಗೆ ಎಂಬುದರ ಹಿಂದೆ ಒಂದು ಇತಿಹಾಸವೇ ಅಡಗಿದೆ. 11ನೆಯ ಶತಮಾನದಲ್ಲಿ ಸ್ವರ್ಗವತಿ ಎಂಬ ಪಟ್ಟಣವಿತ್ತಂತೆ. ಈ ನಗರವನ್ನ ಆಳುತ್ತಿದ್ದ ದೊರೆಯ ಹೆಸರು ವಿಕ್ರಮರಾಯ. ಅರಸನಿಗೆ ಬಹಳಷ್ಟು ಕಾಲ ಮಕ್ಕಳೇ ಆಗಲಿಲ್ವಂತೆ. ಕೊನೆಗೆ ರಾಣಿಯು ಪಾರ್ವತಿ ದೇವಿಗೆ ಹರಕೆ ಹೊತ್ತು ಒಂದು ಹೆಣ್ಣು ಮಗುವನ್ನ ಹಡೆದಳಂತೆ. ಆ ಮಗುವಿಗೆ ಶಾಂತಲಾದೇವಿ ಎಂದು ನಾಮಕರಣ ಮಾಡ್ತಾರೆ. ಬಹಳ ಮುದ್ದಾದ ಮಗು ಎಲ್ಲರನ್ನೂ ತನ್ನೆಡೆಗೆ ಅಯಸ್ಕಾಂತದಂತೆ ಸೆಳೆಯುತ್ತಿತ್ತು. ನೋಡ ನೋಡುತ್ತಲೇ ಶಾಂತಲಾ ತಾರುಣ್ಯಾವಸ್ಥೆಗೆ ತಲುಪಿದ್ಲು. ಅವಳಂತಹ ಸುಂದರಿಯನ್ನ ವರಿಸಲು ರಾಜಕುಮಾರರ ದಂಡೇ ಸಿದ್ಧವಿತ್ತು. ಆದರೆ ಶಾಂತಲಾ ಸಾಮಾನ್ಯ ಕುಟುಂಬಕ್ಕೆ ಸೇರಿದವನಾದ ಸಿದ್ದೇಶ್ವರ ಎಂಬಾತನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸತೊಡಗಿದ್ಲು. ಅವನನ್ನೇ ಮದುವೆಯಾಗುವುದಾಗಿ ಹಠ ಹಿಡಿದಾಗ ಅರಸನಿಗೆ ಕೋಪ ನೆತ್ತಿಗೇರಿತ್ತು. ಮುತ್ತಿನ ಮಗಳು ಶತ್ರುವಿನಂತೆ ಕಂಡ್ಲು. ಕೋಪದ ಕೈಗೆ ಬುದ್ಧಿ ಕೊಟ್ಟ ರಾಜ, ನೀನು ನಡತೆಗೆಟ್ಟವಳು, ಮನೆಯ ಮರ್ಯಾದೆ ಗಾಳಿಗೆ ತೂರಿದೆ ಎಂದೆಲ್ಲ ಬೈದು ಅರಮನೆಯಿಂದ ಹೊರಗಟ್ಟಿದ.
ಮನನೊಂದ ಶಾಂತಲಾದೇವಿ ಸಿದ್ದೇಶ್ವರನನ್ನ ವರಿಸಿ ಅವನೊಡನೆ ಗುಡಿಸಿಲಿನಲ್ಲಿ ವಾಸ ಮಾಡ್ತಿದ್ಲು. ಕಷ್ಟಪಟ್ಟು ಕೆಲಸ ಮಾಡುತ್ತಾ ಸಂಸಾರ ಸಾಗಿಸುತ್ತಿದ್ಲು. ಆಗಾಗ್ಗೆ ನೆರೆಹೊರೆಯವರು ಆಡುವ ಚುಚ್ಚು ಮಾತುಗಳು ಅವಳ ಕಿವಿಗೆ ಬೀಳುತ್ತಿತ್ತು. ಈಕೆ ತನ್ನ ಹೆತ್ತವರಿಗೆ ಮೋಸ ಮಾಡಿದ್ಲು, ಇವಳೇನಾದರೂ ತಮ್ಮ ರಾಣಿಯಾಗಿದ್ದರೆ ಪ್ರಜೆಗಳನ್ನ ಹೇಗೆ ತಾನೇ ಕಾಪಾಡಲು ಸಾಧ್ಯವಿತ್ತು, ಇವಳು ನಡತೆಗೆಟ್ಟವಳು ಎಂದೆಲ್ಲ ಮಾತನಾಡಲು ಶುರು ಮಾಡ್ತಾರೆ. ಉಪ್ಪರಿಗೆಯಲ್ಲಿ ಬೆಳೆದಾಕೆ ಅರಮನೆಯ ಸತ್ಸಂಗದಲ್ಲಿ ಬೆರೆತವಳಿಗೆ ಇಂತಹ ಮಾತುಗಳು ಅರಗಿಸಿಕೊಳ್ಳಲಾಗಲಿಲ್ಲ. ಆದರೂ ಇಂತಹ ಮಾತುಗಳನ್ನು ಕೇಳಿದ ಶಾಂತಲಾ ತಾನು ಏನಾದರೂ ಸಾಧನೆ ಮಾಡಿ ತೋರಿಸಲೇಬೇಕೆಂಬ ದೃಢ ನಿರ್ಧಾರ ಮಾಡ್ತಾಳೆ. ತನ್ನ ಪತಿಯೊಡನೆ ಮಾತನಾಡಿ ಆ ಪಟ್ಟಣದಲ್ಲಿ ಜನರಿಗಾಗಿ ಒಂದು ಕೆರೆಯನ್ನ ನಿರ್ಮಾಣ ಮಾಡಬೇಕೆಂದು ಅಂದುಕೊಂಡು ಸೂಕ್ತ ಸ್ಥಳಕ್ಕಾಗಿ ಹುಡುಕಾಡ್ತಾಳೆ. ಆದರೆ ಅವಳಲ್ಲಿ ಹಣವಿಲ್ಲ, ಕೇವಲ ಛಲವಿತ್ತು, ಬಲವಿತ್ತು ಅಷ್ಟೇ. ಆ ಕಾಲದಲ್ಲಿ ಆ ಊರ ಹೊರವಲಯದಲ್ಲಿದ್ದ ಸೂಳೆಗೇರಿಗೆ ಹೋಗಿ ಅವರನ್ನ ಬೇಡಿಕೊಳ್ತಾಳೆ. ಅಮ್ಮ, ನೀವು ದೊಡ್ಡ ಮನಸ್ಸು ಮಾಡಿ ನಿಮ್ಮ ಕೇರಿಯನ್ನ ಕೆರೆ ಕಟ್ಟಲು ಬಿಟ್ಟುಕೊಡಿ ಎಂದು ವಿನಂತಿಸಿಕೊಳ್ತಾಳೆ. ಓರ್ವ ರಾಜಕುಮಾರಿ ಸಾಮಾನ್ಯಳಂತೆ ಅವರ ಮುಂದೆ ಸೆರಗೊಡ್ಡಿದಾಗ ಯಾರಿಗೆ ತಾನೇ ಮಮಕಾರ ಬರೋದಿಲ್ಲ. ಅವರು ರಾಜಕುಮಾರಿಯ ಸ್ಥಿತಿಯನ್ನ ಕಂಡು ಮರುಗಿ ತಮ್ಮ ಕೇರಿಯನ್ನ ಬಿಟ್ಟುಕೊಟ್ಟು ಬೇರೆ ಕಡೆ ತಮ್ಮ ಮನೆಗಳನ್ನ ಕಟ್ಟಿಕೊಳ್ತಾರೆ. ಅಂದಿನಿಂದ ರಾಜಕುಮಾರಿಯು ಹಗಲಿರುಳು ದುಡಿದು ಕೆರೆಯನ್ನ ಕಟ್ಟಿಸ್ತಾಳೆ. ಉಳಿದ ಪ್ರಜೆಗಳು ಕೈಜೋಡಿಸ್ತಾರೆ. ಕೆರೆ ಕಟ್ಟಲು 5-6 ವರ್ಷಗಳೇ ಬೇಕಾಗತ್ತೆ. ಆ ಕೆರೆಗೆ ಆ ಸ್ಥಳವನ್ನ ಬಿಟ್ಟುಕೊಟ್ಟ ವೇಶ್ಯೆಯರ ನೆನಪಿಗಾಗಿ ಸೂಳೆಕೆರೆ ಎಂದು ನಾಮಕರಣ ಮಾಡಿ ಕೆರೆಯ ದಡದಲ್ಲಿ ಕುಳಿತು ಸಾಗರದಂತೆ ಕಾಣುವ ಕೆರೆಯನ್ನ ಕಣ್ತುಂಬಿಕೊಳ್ತಾಳೆ. ತಂದೆಯಿಂದಲೇ ನಿಂದನೆ, ಮಾಡದ ತಪ್ಪಿಗೆ ಶಿಕ್ಷೆ, ವಿನಾಕಾರಣ ತೇಜೋವಧೆ, ಹೀಗೆ ದೈಹಿಕವಾಗಿ ಮಾನಸಿಕವಾಗಿ ಸೋತು ಹೋಗಿದ್ದ ಶಾಂತಲ ಅಂದೇ ಕೆರೆಗೆ ಹಾರಿ ಗಂಗೆಯ ಮಡಿಲಿನಲ್ಲಿ ಲೀನವಾಗ್ತಾಳೆ. ಈ ಸುದ್ದಿ ತಿಳಿದ ಆಕೆಯ ಪತಿ ಸಿದ್ದೇಶ್ವರ ಕೂಡ ಶೋಕತಪ್ತನಾದ. ಕೊನೆಗೆ ಆ ಕೊರಗಿನಿಂದಲೇ ಪಕ್ಕದಲ್ಲಿದ್ದ ಬೆಟ್ಟದ ಮೇಲೆ ಅನ್ನ ನೀರು ಬಿಟ್ಟು ಪ್ರಾಣತ್ಯಾಗ ಮಾಡ್ದ. ಇಂದಿಗೂ ಅವನ ನೆನಪಿನಲ್ಲಿ ಗುಡ್ಡದ ಮೇಲೆ ಸಿದ್ದೇಶ್ವರ ದೇಗುಲವನ್ನು ನಿರ್ಮಿಸಿದ್ದಾರೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವ ಸೂಳೆಕೆರೆ ಒಂದು ಹೆಣ್ಣಿನ ಪ್ರೀತಿ, ತ್ಯಾಗ, ಬಲಿದಾನದ ಕಥೆಯಾಗಿದೆ. ಸರ್ಕಾರ ಈ ಕೆರೆಗೆ ಶಾಂತಿಸಾಗರ ಎಂದು ಮರುನಾಮಕರಣ ಮಾಡಿದ್ದರೂ ಕೂಡ ಜನರು ಸೂಳೆಕೆರೆ ಎಂದೇ ಇಂದಿಗೂ ಕರೀತಾರೆ. ಈ ಕೆರೆಯನ್ನ ಹರಿದ್ರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದ್ದು ಸುತ್ತಮುತ್ತಲಿನ 11 ಹಳ್ಳಿಗಳಿಗೆ ಜೀವನಾಧಾರವಾಗಿದೆ. ಪ್ರತಿ ವರ್ಷ ಜಾತ್ರೆಯ ಸಮಯದಲ್ಲಿ ರಾಜಕುಮಾರಿ ಶಾಂತಲಾದೇವಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನ ಸರ್ವರು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ. ಸೂಳೆಕೆರೆ ಎನ್ನುವುದು ಪ್ರವಾಸಿ ತಾಣವಷ್ಟೇ ಅಲ್ಲ, ಆಂಧ್ರ ಪ್ರದೇಶದ ಕಂಬಕೆರೆ ಹೊರತುಪಡಿಸಿದರೆ ದಕ್ಷಿಣ ಭಾರತದಲ್ಲೇ ಎರಡನೆಯ ಅತಿದೊಡ್ಡ ಕೆರೆ ಎಂಬ ಪ್ರಖ್ಯಾತಿಯನ್ನ ಸೂಳೆಕೆರೆ ಹೊಂದಿದೆ. ಕರ್ನಾಟಕದ ಪ್ರಾಚೀನ ತಂತ್ರಜ್ಞಾನ ಬಳಸಿ ಈ ಕೆರೆಯನ್ನ ರೂಪಿಸಿರುವುದು ಮತ್ತೊಂದು ವಿಶೇಷ.
ಈ ಸೂಳೆಕೆರೆಯು ಸುಮಾರು 15ರಿಂದ 20 ಹಳ್ಳಿಗಳ ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯ ಒದಗಿಸುತ್ತೆ. ಈ ಕೆರೆಯಿಂದಲೇ ಚಿತ್ರದುರ್ಗ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸಲಾಗ್ತಿದೆ. ಲಕ್ಷಾಂತರ ಜನರು ಈ ಕೆರೆಯನ್ನೇ ನಂಬಿಕೊಂಡು ಇಂದಿಗೂ ಜೀವನವನ್ನ ಸಾಗಿಸುತ್ತಿದ್ದಾರೆ. ಚನ್ನಗಿರಿ ತಾಲೂಕಿನ ರೈತರ ಪಾಲಿಗೂ ಇದೇ ಕೆರೆ ಆಧಾರವಾಗಿದೆ. ಅಲ್ಲದೆ ಪ್ರಮುಖ ಪ್ರವಾಸಿ ತಾಣ ಎಂಬ ಪ್ರಖ್ಯಾತಿಯನ್ನು ಹೊಂದಿದೆ. ಅದೇನೇ ಇರಲಿ, ಈ ಕೆರೆ ಇಡೀ ಏಷ್ಯಾದಲ್ಲೇ ಚಿರಪರಿಚಿತವಾಗಿರುವುದು ನಮ್ಮ ಕರುನಾಡಿನ ಇತಿಹಾಸಕ್ಕೆ ಸಂದ ಸೌಭಾಗ್ಯವಲ್ಲದೆ ಮತ್ತೇನೂ ಅಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.